HANUMANA song ಹಾಕಿದ್ದಕ್ಕೆ ಗಲಾಟೆ. HALASURU ಗೇಟ್ POLICE ಠಾಣಾ ವ್ಯಾಪ್ತಿಯ ಸಿದ್ದಣ್ಣ ಗಲ್ಲಿ ಬಳಿ ಘಟನೆ. ಮುಖೇಶ್ ಎಂಬುವರು ತನ್ನ ಶಾಪ್ನಲ್ಲಿ ಹನುಮನ ಸಾಂಗ್ ಹಾಕಿದ್ರು. ಈ ವೇಳೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ಯುವಕರ ಗುಂಪು ನಮಾಜ್ ಮಾಡೋಕೆ ತೊಂದರೆ ಆಗ್ತಾ ಇದೆ, ಸಾಂಗ್ ಸ್ಟಾಪ್ ಹಾಕುವಂತೆ ಹೇಳಿದ್ದಾರೆ. ಈ ವೇಳೆ ಸ್ಟಾಪ್ ಮಾಡೋಕೆ ಆಗಲ್ಲ ಅಂದಿದ್ದ ಮುಖೇಶ್ ಮಾತಿಗೆ ಮಾತು ಬೆಳೆದು ಗಲಾಟೆ. ಮುಖೇಶ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಆರೋಪಿಗಳು. ಮೂರು ಬಾರಿ ಚಾಕುವಿನಿಂದ ಚುಚ್ಚಿರೋ ಆರೋಪ. ಸಂಜೆ ಆರು ಹತ್ತೊಂಬತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ. HALASURU ಗೇಟ್ POLICE ಠಾಣಾ ಮುಂದೆ ಜಮಾಯಿಸಿರುವಂತಹ ಜನ.
ಈಗಾಗಲೇ ಏನು ಮುಖೇಶ್ ಅನ್ನೋರ್ಗೆ ಹೊಡೆದಿದ್ದಾರೆ, ವಿತ್ ವಿಡಿಯೋ ರೆಕಾರ್ಡಿಂಗು ಪ್ರೂಫ್ ಕೊಟ್ಟಿದ್ದೀವಿ ಅವ್ರಿಗೆ. ಅವ್ರನ್ನೆಲ್ಲ ಹೋಗಿ ಅರೆಸ್ಟ್ ಮಾಡಿ ಒಂದು. ಎರಡನೇದೇನೆಂದರೆ, ಇವತ್ತಿನ ದಿವಸ ಏನು ರಕ್ತ ಎಲ್ಲ ಬಂದಿದೆ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಯಾರನ್ನಾದ್ರೂ ಪೊಲೀಸವ್ರನ್ನ ಜೊತೆ ಕಳಿಸಿ ಇವರು ಅಲ್ಲಿ ಮೆಡಿಕಲ್ ರಿಪೋರ್ಟ್ ಮಾಡಬೇಕಾಗಿತ್ತು. ಅವ್ರನ್ನೇ ಹೋಗಿ ಕಳಿಸಿದ್ದಾರೆ, ಹೋಗಿ ರಿಪೋರ್ಟ್ ಮೆಡಿಕಲ್ ರಿಪೋರ್ಟ್ ಮಾಡಿ ಅಂತೇಳಿ. ಅವ್ರು ಸುಮಾರು ಆರೂವರೆ ಏಳು ಗಂಟೆಗೆ ಹೋಗಿರೋರು, ಹತ್ತು ಗಂಟೆ ಆಗ್ತಾ ಇದೆ, ಇನ್ನೂ ಕೂಡ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದರೆ ಅಲ್ಲಿ ಇವತ್ತಿನ ದಿವಸ ಏನದು ಮೆಡಿಕಲ್ ರಿಪೋರ್ಟ್ ಕೊಡೋದಕ್ಕೆ ತಡ ಮಾಡ್ತಾ ಇದ್ದಾರೆ. ನಾನು ಇಲ್ಲಿರೋರ್ಗೆ POLICE STATION ಗೆ ಈಗಾಗಲೇ ಯಾರು ಹನುಮಂತ್ ಭಜಂತ್ರಿ ಅಂತೇಳಿ ಅಲ್ಲಿ ಅರೌಂಡ್ ಏಯ್ಟ್ ಓ ಕ್ಲಾಕ್ ನಾನು ಬಂದು ಇಲ್ಲಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಹಾಕ್ತೀವಿ, ಎಫ್ ಐ ಆರ್ ಹಾಕ್ತೀವಿ ಹಾಕ್ತೀವಿ ಅಂತ ಇದ್ದಾರೆ. ಮತ್ತು ಅವ್ರು ಬರಲಿ, ಮೆಡಿಕಲ್ ರಿಪೋರ್ಟ್ ತೊಗೊಂಡು ಆಮೇಲೆ ನಾವು ಹಾಕ್ತೀವಿ ಅಂತ. ನಾನಂದ್ರೆ ಮೆಡಿಕಲ್ ರಿಪೋರ್ಟ್ಗೂ ಇದಕ್ಕೂ ಸಂಬಂಧ ಇಲ್ಲ. ಬೇರೆ ಕೇಸ್ಗಳಲ್ಲಿ ಯಾವ ರೀತಿ ನೀವು ಏನು ರಿಪೋ ಎಫ್ ಐ ಆರ್ ಇಲ್ದಿರ ಕಂಪ್ಲೇಂಟ್ ಇಲ್ದಿರನೇ ನೀವು ಅರೆಸ್ಟ್ ಮಾಡ್ತೀರಾ, ಇದು ಜೆನ್ಯೂನ್ ಕೇಸ್ ಇರೋವಾಗ ಯಾಕೆ ಮಾಡೋಕ್ಕಾಗಲ್ಲ? ಮತ್ತು ಅವ್ರ ತಂದೆಯವ್ರು ಬಂದಿದ್ದಾರೆ, ಅವ್ರ ರಿಲೇಷನ್ ಇದ್ದಾರೆ, ನೀವು ಎಫ್ ಐ ಆರ್ ಹಾಕಿ ಕಂಪ್ಲೇಂಟ್ ತೊಗೊಳ್ಳಿ, F I R ತೊ ಎಫ್ ಐ ಆರ್ ಹಾಕಿ ಅಂದರು ತಡ ಮಾಡ್ತಾ ಇದ್ದಾರೆ.
ಅಣ್ಣ ತಳ್ಬೇಡ ಇರೋಣ ಲವ್.
ತಡ.